ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನೀವು ನೋಡ್ಬೋದು, ನಾನು ಇಲ್ಲೊಂದು ಸಣ್ಣದು ಒಂದು ಪೈನಾಪಲ್ ತೊಗೊಂಡಿದ್ದೀನಿ ರೀ. ಇವತ್ತು ಒಂದು ಪೈನಾಪಲ್ ಗೊಜ್ಜು ತುಂಬ ರುಚಿಕರವಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಇದು ತುಂಬ ಟೇಸ್ಟಾಗಿ ಮಾಡ್ತಾಯಿದ್ದೀವಿ ರೀ. ಈ ಟೇಸ್ಟ್ ಅಂತಂದರೆ ನೀವು ಯಾವಾಗಲೂ ಮತ್ತೆ ಮಾಡ್ತಾ ಮತ್ತೆ ಮಾಡ್ತಾನೆ ಇರ್ತೀರಿ, ಅಷ್ಟು ಚೆನ್ನಾಗಿರುತ್ತೆ. ಈ ಒಂದು ಪೈನಾಪಲ್ ಗೊಜ್ಜು ನಾನಿವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನಮಗೀಗ ಫಸ್ಟಿಗೆ ಪೈನಾಪಲ್ಲು ನೋಡ್ಬೋದು ರೀ. ನೋಡ್ಬೋದು, ನಾವು ಇಲ್ಲಿ ಬಾಣಲಿಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪ ನಾವಿದಕ್ಕೆ ಒಂದು ಮಸಾಲ ಮಾಡ್ಕೋಬೇಕಾಗತ್ತೆ. ಈ ಒಂದು ಪೈನಾಪಲ್ಗೆ ನಾವು ಮಸಾಲ ಮಾಡ್ಕೋಬೇಕ್ರಿ. ಹಾಗಾಗಿ ಈಗ ಆಯಿಲನ್ನು ಬಿಸಿ ಮಾಡಿದ್ದೀನಿ ರೀ. ನಾನು ಸ್ವಲ್ಪ ಇಲ್ಲಿ ಮೆಂತೆಯನ್ನು ಹಾಕ್ಕೊಂಡಿದ್ದೀನಿ ನೋಡ್ಬೋದು ರೀ. ಮೆಂತೆ ಸ್ವಲ್ಪನೇ ಕಲರ್ ಚೇಂಜ್ ಆಗಲಿ, ಆವಾಗಲೇ ನಾನು ಒನ್ ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾ ಧನಿಯಾ ಕಾಳು ಹಾಕ್ತಾಯಿದ್ದೀನಿ ರೀ. ಕಾಳಿಲ್ಲ ಅಂತಂದರೆ ನೀವು ಪುಡಿ ಯೂಸ್ ಮಾಡ್ಕೋಬೋದು. ಇದಕ್ಕೆ ನೋಡಿರಿ, ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನಾವು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕಿದ ನೋಡಿರಿ, ಸ್ವಲ್ಪ ಕಲರ್ ಚೇಂಜ್ ಆಗಿ ಇದು ಒಂದು ಪರಿಮಳ ಬರುತ್ತೆ. ಆ ಟೈಮ್ನಲ್ಲಿ ನೋಡಿರಿ, ನಾವು ಇದಕ್ಕೆ ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕೊಳ್ಳೋಣ್ರಿ. ಜೀರಿಗೆ ಹಾಕ್ಕೊಂಡು ಸ್ವಲ್ಪನೇ ನಾವು ಬಾಡಿಸ್ಕೊಳ್ಳೋಣ. ನಮಗೆ ಇದು ಮಸಾಲ ನೋಡಿರಿ ಪರಿಮಳ ಒಂದು ಚೆನ್ನಾಗಿ ಬರುತ್ತೆ. ಆ ಟೈಮ್ನಲ್ಲಿ ನೋಡ್ಬೋದು ನಿಮ್ಮದು ಈಗ ಸ್ವಲ್ಪ ಇದಕ್ಕೆ ಕೆಂಪಗಾಗಿದೆ. ಇದೇ ಟೈಮ್ನಲ್ಲಿ ನಾನಿಲ್ಲಿ ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ನೋಡ್ಬೋದು, ಇದನ್ನು ಸ್ವಲ್ಪ ಎಳ್ಳು ಹಾಕಿ ಒಂಚೂರು ಬಾಡಿಸ್ಕೋಬೇಕಾಗತ್ತೆ ರೀ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪ ಬಾಡಿಸ್ಕೊಂಡಿದ್ದೀವಿ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದೆರಡು ಖಾರದ ಮೆಣಸಿನ್ಕಾಯಿ, ಒಟ್ಟು ಐದು ಮೆಣಸಿನ್ಕಾಯನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಕೆಂಪಗಾಗಿದೆ. ನಾನು ಇಲ್ಲಿ ಒಂದು ಅರ್ಧ ಹೋಳ್ನಷ್ಟು ಕೊಕೊನೆಟನ್ನು ಈ ಥರ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ ರೀ. ಅಂದರೆ ತೆಂಗಿನಕಾಯಿ ತುರಿಯನ್ನು ಈ ಥರ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪನೇ ಬಿಸಿ ಮಾಡಿಬಿಟ್ಟು ಇದನ್ನು ನಾನಿವಾಗ ಆಫ್ ಮಾಡ್ತಾಯಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಮಸಾಲ ತಣ್ಣಗಾಗಿದೆ. ನಾನು ಇದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ತುಂಬ ಈಸಿ ಮತ್ತು ಸುಲಭವಾಗಿ ಮಾಡುವಂಥದ್ದು ರೀ. ಎಲ್ಲ ರೆಡಿ ಇತ್ತು ಅಂತಂದರೆ ನಿಮಗೆ ಇದು ಒಂದು ಹತ್ತು ನಿಮಿಷದಲ್ಲೇ ಈ ಒಂದು ಪೈನಾಪಲ್ ಗೊಜ್ಜು ರೆಡಿ ಆಗುತ್ತೆ. ನೋಡ್ಬೋದು ನೀವು, ನಮ್ಮದು ಇದು ಮಸಾಲ ನೋಡಿರಿ, ತುಂಬ ನೈಸಾಗಿ ಇದನ್ನು ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ಈಗ ನೋಡ್ಬೋದು ರೀ, ನಾನು ಮತ್ತೆ ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕೊಕೊನೆಟ್ ಆಯಿಲನ್ನು ಹಾಕ್ತಾಯಿದ್ದೀನಿ ರೀ. ಕೊಕೊನೆಟ್ ಆಯಿಲ್ನಲ್ಲಿ ಮಾಡಿದ್ರೆ ಇದು ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಕೊಕೊನೆಟ್ ಆಯಿಲನ್ನು ಯೂಸ್ ಮಾಡಿದ್ದೇನೆ. ನೀವು ಬೇಕಿದ್ರೆ ರಿಫೈನ್ಡ್ ಆಯಿಲು ಯೂಸ್ ಮಾಡ್ಬೋದು. ಈಗ ಇದಕ್ಕೆ ನೋಡಿರಿ, ನಮ್ಮದು ಎಣ್ಣೆ ಬಿಸಿ ಆಗಿದೆ. ಒಂದು ಸ್ವಲ್ಪನೇ ಸಾಸಿವೆ ಹಾಕೋತಾ ಇದ್ದೀನಿ. ಸ್ವಲ್ಪನೇ ಸಾಸಿವೆ ಸಿಡಿದಾದಮೇಲೆ ಇದಕ್ಕೆ ನೋಡಿರಿ, ನಾವು ಬಿಡಿಸಿಟ್ಕೊಂಡಿರೋಂಥ ಪೈನಾಪಲ್ಲು ಪೈನಾಪಲ್ ಹಾಕೊಂಡ್ಮೇಲೆ ನಾವು ಒಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡೋಣ ರೀ. ಇವಾಗ ನಾವು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೋಣ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಂಡು ಬಾಡಿಸಿದ ಮೇಲೆ ರೀ ಸ್ವಲ್ಪನೇ ಅರಿಶಿನವನ್ನು ಹಾಕೋಣ. ನೋಡ್ಬೋದು, ನಾವು ಒಂದು ಸ್ವಲ್ಪ ಅರಿಶಿನವನ್ನು ಹಾಕೊಂಡಿದ್ದೇವೆ ರೀ. ಇದನ್ನು ಸ್ವಲ್ಪ ಚೆನ್ನಾಗಿ ಇದರಲ್ಲಿ ಬಾಡಿಸ್ಕೊಂಡು ನೋಡಿರಿ, ಕಲರು ತುಂಬ ಚೆನ್ನಾಗಿ ಬಂತು ನಮ್ಮದು ಪೈನಾಪಲ್ ಗೊಜ್ಜಿಂದು. ಇದಕ್ಕಿವಾಗ ಒಂದು ಸ್ವಲ್ಪ ಲಿಂಬೆ ಇದು ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ಹಿಂಗನ್ನು ಹಾಕೊಂಡ್ರಿ. ಸ್ವಲ್ಪನೇ ಹಿಂಗನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಈಗ ಇದಕ್ಕೆ ಒಂಚೂರು ಹುಣಸೆ ರಸವನ್ನು ಸೇರಿಸ್ತಾ ಇದ್ದೀನಿ ರೀ. ಹುಳಿ ನೋಡಿಕೊಂಡು ನಾನು ಸ್ವಲ್ಪನೇ ಲಿಂಬೆ ಹಣ್ಣಿನ ಗಾತ್ರಕ್ಕಿಂತಲೂ ಸ್ವಲ್ಪ ಕಡಿಮೆಯೇ ಹಾಕ್ಕೊಂಡಿದ್ದೀನಿ ರೀ. ಅಂದ್ರೆ ನಮ್ಮದು ಪೈನಾಪಲ್ ಸ್ವಲ್ಪ ಸಣ್ಣ ಪೈನಾಪಲ್ ಇತ್ತು, ಹಾಗಾಗಿ ಅಷ್ಟೇ ತೊಗೊಂಡಿರೋದು. ನೋಡ್ಬೋದು ರೀ, ನಾವು ಇದಕ್ಕೆ ಸ್ವಲ್ಪನೇ ಬೆಲ್ಲವನ್ನು ಸೇರಿಸ್ತಾ ಇದ್ದೀವಿ. ನೋಡ್ಬೋದು ನೀವು, ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೀವಿ. ಇವಾಗ ಇದಕ್ಕೆ ನೋಡಿರಿ, ನಾವು ಮಾಡಿ ಇಟ್ಕೊಂಡಿದ್ದೇವೆ ನೋಡಿರಿ ಖಾರ ರುಬ್ಬಿ, ಸ್ವಲ್ಪನೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೇವೆ ನೋಡಿರಿ. ಇದು ಬೇಯ್ತಾ ಕರಗ್ತಾ ಹೋಗುತ್ತೆ ನಮ್ಮದು ಬೆಲ್ಲ. ಈಗ ಇದಕ್ಕೆ ನೋಡಿರಿ, ನಾವು ರುಬ್ಬಿಟ್ಕೊಂಡಿರುವಂಥ ಖಾರವನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ಖಾರವನ್ನು ಹಾಕೊಂಡಿದ್ದೇವೆ ನೋಡಿರಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಇವಾಗ ನಾವು ಇದನ್ನು ಹಾಕೊಂಡ್ಮೇಲೆ ಸ್ವಲ್ಪನೇ ಬಾಡಿಸ್ಕೊಂಡಿದ್ದೀವಿ ರೀ. ಈಗ ಇದಕ್ಕೆ ನಾವು ಸ್ವಲ್ಪ ನಾವು ರುಬ್ಬಿದಂತಹ ಜಾರನ್ನು ತೊಳೆದು ಸ್ವಲ್ಪ ನಾವು ನೀರು ಹಾಕೊಂಡಿದ್ದು ನಾವು ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿಕೊಂಡು ಒಂದೇ ಮೂರು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬೇಯಿಸೋಣ್ರಿ. ಇವಾಗ ನೋಡೋಣ ರೀ, ನಮ್ಮದು ಒಂದು ಮೂರು ನಿಮಿಷ ಬೆಂದಿದೆ. ನೋಡ್ಬೋದು ನೀವು, ನಮ್ಮದು ಆಯಿಲೆಲ್ಲ ಬಿಟ್ಟಿದೆ ನೋಡಿರಿ ಲೈಟಾಗಿ. ನಮ್ಮದು ಆಯಿಲ್ ಬಿಟ್ಟರೆ ಇದು ನಮ್ಮದು ರೆಡಿ ಆಗಿದೆ ಅಂತ ಅರ್ಥ. ಇವಾಗ ನಮಗೆ ಪೈನಾಪಲ್ ಗೊಜ್ಜು ರೆಡಿ ಆಗಿದೆ. ಕೊನೆಯದಾಗಿ ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಮ್ದು ಇವಾಗ ಗೊಜ್ಜು ರೆಡಿಯಾಗಿದೆ. ನಾನಿದು ಆಫ್ ಮಾಡ್ಕೊತೀನಿ ರೀ. ಕೊತ್ತಂಬರಿ ಸೊಪ್ಪು ಜಸ್ಟ್ ನಾನು ಮಿಕ್ಸ್ ಮಾಡಿಬಿಡ್ತಾ ಇದ್ದೀನಿ. ನೋಡಿದ್ರಲ್ಲ, ನಮ್ಮದು ಪೈನಾಪಲ್ ಗೊಜ್ಜು ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ನಮಗೆ ಕಮೆಂಟ್ ಮಾಡಿ ಹೇಳಿ. ತುಂಬ ಟೇಸ್ಟ್ ಅಂದರೆ ಟೇಸ್ಟ್ ಇರುತ್ತೆ. ಇದು ಬೆಳಗ್ಗೆಗೆ ತಿಂಡಿಗಾದ್ರೂ ಆಗುತ್ತೆ, ಮಧ್ಯಾಹ್ನ ಲಂಚಿಗಾದ್ರೂ ಆಗುತ್ತೆ.
ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.